ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಕರ್ನಾಟಕ ಬುಲ್ಡೋಜರ್ಸ್ ಸಖತ್ತಾಗಿ ಆಡಿ ಮ್ಯಾಚನ್ನು ವಿನ್ ಆಗಿದ್ದಾರೆ. ಮೂರಕ್ಕೆ ಮೂರು ಮ್ಯಾಚನ್ನು ಇವಾಗ ವಿನ್ ಆಗೋ ಮುಖಾಂತರ ಸೆಮಿಫೈನಲ್ ಕೂಡ ಪ್ರವೇಶ ಮಾಡಿದ್ದಾರೆ. ಇವತ್ತು ಭೋಜ್ಪುರಿ ದಬಾಂಗ್ಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಮ್ಯಾಚ್ ಇತ್ತು. ಅದರಲ್ಲಿ ಸಖತ್ತಾಗಿ ಆಡೋ ಮುಖಾಂತರ ವಿನ್ ಕೂಡ ಆಗಿದ್ದಾರೆ. ಸೊ ಮ್ಯಾಚ್ ಕ್ಲೋಸ್ ಕೂಡ ಇತ್ತು. In fact two hundred plus almost chase ಆಗಿತ್ತು. ಸೊ ಕೊನೆಯಲ್ಲಿ ಬೌಲಿಂಗ್ ಸಖತ್ತಾಗಿ ಮಾಡಿದ್ರು ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಇದರೊಂದಿಗೆ ಹದಿನೆಂಟು ರನ್ಗಳ ವಿಕ್ಟ್ರಿ ನಮಗೆ ಸಿಕ್ಕಿದೆ ಇವತ್ತಿನ ಪಂದ್ಯದಲ್ಲಿ. ಸೊ ಇದರೊಂದಿಗೆ ಸೆಮಿಫೈನಲ್ ಎಂಟ್ರಿ ಆಗಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಸಖತ್ತಾಗಿ ಆಡ್ತಾ ಇದ್ದಾರೆ ಈ ಸೀಸನ್. ಮೂರಕ್ಕೆ ಮೂರು ಮ್ಯಾಚನ್ನು ಗೆದ್ದಿದ್ದಾರೆ ಗ್ರೂಪ್ ಸ್ಟೇಜ್ನಲ್ಲಿ. ಸೊ ಇವತ್ತಿನ ಮ್ಯಾಚ್ನಲ್ಲಿ ಏನೇನಾಗಿತ್ತು ಎಲ್ಲ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಟಾಸ್ ಗೆದ್ದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸ್ಟ್ರೇಟ್ ಅವೇ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ಬ್ಯಾಟಿಂಗ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಕಿಚ್ಚ ಸುದೀಪ್ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ನಡುವೆ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಕಿಚ್ಚ ಸುದೀಪ್ ಅವರು ಸ್ವಲ್ಪ ಸ್ಲೋ ಆಗಿ ಆಡಿದ್ರು ಕೂಡ ಡಾರ್ಲಿಂಗ್ ಕೃಷ್ಣ ಅವರು ಒಂದು ಕಡೆ ಸಖತ್ತಾಗಿ ಆಡ್ತಾಯಿದ್ರು. ಸೊ ಅವ್ರಿಗೆ ಒಳ್ಳೆ ಸಾಥ್ ಕೊಟ್ಟರು ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ಲೋ ಆಗಿ ಆಡಿದ್ರು ಕೂಡ ಒಂದು ಪಾರ್ಟ್ನರ್ಶಿಪ್ನಲ್ಲಿ ಇನ್ವಾಲ್ವ್ ಆದರು ಕಿಚ್ಚ ಸುದೀಪ್ ಅವರು ಅಂತಲೇ ಹೇಳ್ಬೋದು. ಸೊ ಡಾರ್ಲಿಂಗ್ ಕೃಷ್ಣ ಅಗ್ ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾರೆ. ಸೊ ಅವ್ರು ಆಡೋದನ್ನೇ ಹಾಗೆ ಯೂಶ್ವಲ್ ಆಗಿ. ಸೊ ಇವತ್ತು ಕೂಡ ಅದನ್ನೇ ಮಾಡ್ತಾರೆ. ಸೊ ಎಲ್ಲೂ ರನ್ ರೇಟನ್ನು ಡ್ರಾಪ್ ಆಗೋದಕ್ಕೆ ಬಿಡೋದಿಲ್ಲ ಇನ್ಫ್ಯಾಕ್ಟು ಡಾರ್ಲಿಂಗ್ ಕೃಷ್ಣ ಅವರು. ಒಳ್ಳೊಳ್ಳೆ ಏಟ್ಗಳನ್ನ ಹೊಡಿತಾರೆ. ಐದು ಬೌಂಡ್ರಿ ಹಾಗೂ ಮೂರು ಸಿಕ್ಸ್ ಸಹಿತ ಐವತ್ತ್ಮೂರು ರನ್ ಹೊಡಿತಾರೆ. ಇವತ್ತು ಫಿಫ್ಟಿ ಕೂಡ ಬಂತು ಡಾರ್ಲಿಂಗ್ ಕೃಷ್ಣ ಅವ್ರದ್ದು. ಐದು ಬೌಂಡ್ರಿ, ಮೂರು ಸಿಕ್ಸ್, ಇಪ್ಪತ್ತೊಂಬತ್ತು ಬಾಲ್ನಲ್ಲಿ ಐವತ್ತ್ಮೂರು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಅವರು ಔಟ್ ಆದ ಬಳಿಕ ರಾಜೀವ್ ಅವರು ಬರ್ತಾರೆ. ಸೊ ರಾಜೀವ್ ಅವರು ಬರ್ತಿದ್ದಾಗೇ ಕಿಚ್ಚ ಸುದೀಪ್ ಅವರು ಔಟ್ ಆಗ್ತಾರೆ ಇಪ್ಪತ್ತಾರು ರನ್ ಗಳಿಸಿ. ಸೊ ಎರಡು ವಿಕೆಟ್ ಬಿದ್ದ ಬಳಿಕ ಆ ರಾಜೀವ್ ಅವರು ಅಗ್ರೆಸಿವ್ ಗೇಮನ್ನು ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ರಾಜೀವ್ ಅವರಿಂದ ಒಳ್ಳೆ ಇನ್ನಿಂಗ್ಸ್ ಬಂತು. ಹೋದ ಮ್ಯಾಚ್ನಲ್ಲಿ ಹಂಡ್ರೆಡ್ ಕೂಡ ಗಳಿಸಿದ್ರು ರಾಜೀವ್ ಅವರು. ಇವತ್ತಿನ ಪಂದ್ಯದಲ್ಲೂ ಕೂಡ ಅದೇ ರೀತಿಯಾಗಿರುವಂತಹ ಒಂದು ಇನ್ನಿಂಗ್ಸ್ ಬರುತ್ತೆ ರಾಜೀವ್ ಅವರಿಂದ. ಸೊ ಸಿಕ್ಸರ್ಗಳ ಮೇಲೆ ಸಿಕ್ಸರ್ಗಳನ್ನು ಹೊಡಿತಾರೆ ಇವತ್ತು ರಾಜೀವ್ ಅವರು. ಸೊ ಸ್ಪಿನ್ ಬರ್ತಿದ್ದಾಗೇ ದಾಳಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೇವಲ ಇಪ್ಪತ್ತೊಂಬತ್ತು ಬಾಲ್ನಲ್ಲಿ ಅರವತ್ತೆರಡು ರನ್ನನ್ನು ಚಚ್ಚಿ ಬೀಸಾಕ್ತಾರೆ ರಾಜೀವ್ ಅವರು ಇವತ್ತು ಕೂಡ. ಸೊ ಸ್ವಲ್ಪ ಒಂದು ಹಂತದಲ್ಲಿ ರನ್ ರೇಟ್ ಕೂಡ ಡ್ರಾಪ್ ಆಗಿತ್ತು. ಸೊ ಅದನ್ನು ಮೇಂಟೈನ್ ಮಾಡಿಕೊಂಡು ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು ರಾಜೀವ್ ಅವರು ಇವತ್ತು. ಸೊ ಒಂದು ಹಂತದಲ್ಲಿ ಇವತ್ತು ಕೂಡ ಇನ್ನೊಂದು ಹಂಡ್ರೆಡ್ ಬರುತ್ತೇನೋ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇನ್ನೊಂದು ಬಿಗ್ ಶಾಟ್ಗೆ ಹೊಡೆಯೋದಕ್ಕೆ ಹೋಗಿ ಅವರು ಔಟ್ ಆಗ್ತಾರೆ. ಇದರೊಂದಿಗೆ ಅರವತ್ತೆರಡು ರನ್ನನ್ನು ಗಳಿಸಿ ಔಟ್ ಆಗ್ತಾರೆ. ಸೊ ಕೊನೆಯಲ್ಲಿ ಸ್ವಲ್ಪ ಸಪೋರ್ಟ್ ಸಿಕ್ಕಿದ್ದು ಅಂದರೆ ಕರಣ್ ಆರ್ಯನ್, ಚಂದನ್ ಹಾಗೂ ಮಂಜುನಾಥ್ ಅವರಿಂದ. ಕರಣ್ ಆರ್ಯನ್ ಹತ್ತು ಬಾಲ್ನಲ್ಲಿ ಇಪ್ಪತ್ತೊಂದು ರನ್ಸ್ ಹೊಡಿತಾರೆ. ಚಂದನ್ ಅವರು ಹನ್ನೆರಡು ರನ್ನನ್ನು ಹೊಡಿತಾರೆ. ಮಂಜುನಾಥ್ ಕೂಡ ಒಂಬತ್ತು ರನ್ನನ್ನು ಹೊಡಿತಾರೆ. ಅಷ್ಟು ಜ ಮೋಸ್ಟ್ಲಿ ಅನಿಸುತ್ತೆ, ನಂಗೆ ಸರಿಯಾಗಿ ಜ್ಞಾಪಕ ಇಲ್ಲ. ಇನ್ನು ಇವರೆಲ್ಲರೂ ಲಾಸ್ಟಲ್ಲಿ ಸೊ ಒಳ್ಳೆ ಕ್ಯಾಮಿಯೋ ಇನ್ನಿಂಗ್ಸನ್ನು ಆಡಿ ಕರ್ನಾಟಕ ಬುಲ್ಡೋಜರ್ಸ್ ತಂಡವನ್ನು ಇನ್ನೂರರ ಗಡಿ ದಾಟಿಸ್ತಾರೆ. ಸೊ ಕೊನೆಯಲ್ಲಿ ಬಾಲ್ನಲ್ಲಿ ಒಂದು ಬೌಂಡ್ರಿ ಬಂತು. ಇದರೊಂದಿಗೆ ಇನ್ನೂರ ಎರಡು ರನ್ ಕಲೆ ಹಾಕ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಇನ್ನೂರ ಮೂರು ಬಿಗ್ ಟಾರ್ಗೆಟ್ ನೀಡ್ತಾರೆ ಭೋಜ್ಪುರಿ ದಬಂಗ್ಸ್ ತಂಡಕ್ಕೆ. ಸೊ ಅಷ್ಟು ಈಸಿ ಇರೋದಿಲ್ಲ ಇನ್ನೂರು ಪ್ಲಸ್ ಚೇಸ್ ಮಾಡೋದು ಅಂದರೆ. ಸೊ ಅದೇ ರೀತಿ ಆಯಿತು ಖಂಡಿತವಾಗ್ಲೂ. ಸ್ಟಾರ್ಟಿಂಗ್ನಲ್ಲಿ ಮನೋಜ್ ಅವರು, ಅಂಶುಮಾನ್ ಹಾಗೆಯೇ ಟೈಗರ್ ಅವರು ಬೇಗನೆ ಔಟ್ ಆಗ್ತಾರೆ. ಮನೋಜ್ ಅವರು ರನ್ಔಟ್ ಆದರು ಹತ್ತು ರನ್ ಹೊಡೆದು. ಅದಾದ ಬಳಿಕ ಅಂಶುಮಾನ್ ಸುನೀಲ್ ಅವ್ರಿಗೆ ಔಟ್ ಆಗ್ತಾರೆ ಒಂದು ರನ್ ಗಳಿಸಿ. ಇನ್ನು ಟೈಗರ್ ಅವರು ಕಾರ್ತಿಕ್ ಅವ್ರಿಗೆ ಔಟ್ ಆಗ್ತಾರೆ ಏಳು ರನ್ ಗಳಿಸಿ. ಸೊ ಇದರೊಂದಿಗೆ ಭೋಜ್ಪುರಿ ದಬಾಂಗ್ಸ್ ತಂಡ ಹತ್ತೊಂಬತ್ತಕ್ಕೆ ಮೂರು ವಿಕೆಟ್ ಕಳೆದುಕೊಂಡು ಸ್ಟಾರ್ಟಿಂಗ್ನಲ್ಲೇ ಸ್ಟ್ರಗಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಹೀಗೆ ಭೋಜ್ಪುರಿ ದಬಾಂಗ್ಸ್ ಈಸಿಯಾಗಿ ಮ್ಯಾಚನ್ನು ಸೋತು ಬಿಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅದೇ ರೀತಿ ಆಗೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ಉದಯ್ ಅವರು ಮತ್ತು ಆದಿತ್ಯ ಅವರು ಬೆಂಕಿಯಾಗಿರೋ ಒಂದು ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. In fact quick fire innings ಅವರಿಬ್ಬರದು ಕೂಡ. ಸೊ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. ಇನ್ಫ್ಯಾಕ್ಟು ಐವತ್ತು ರನ್ಗಳ ಬೆಂಕಿಯಾಗಿರೋ ಪಾರ್ಟ್ನರ್ಶಿಪ್ ಬಂತು ಆದಿತ್ಯ ಅವರು ಮತ್ತು ಉದಯ್ ಅವರ ನಡುವೆ. ಸೊ ಈ ಪಾರ್ಟ್ನರ್ಶಿಪ್ಪು ಬ್ರೇಕ್ ಮಾಡೋದು ತುಂಬಾ ಕ್ರೂಷಿಯಲ್ ಆಗಿತ್ತು ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಆ ಕೆಲಸವನ್ನು ಮಂಜುನಾಥ್ ಅವರು ಮಾಡ್ತಾರೆ. ಸೊ ಇವರ ಎರಡು ವಿಕೆಟ್ ತೆಗಿತಾರೆ. ಇನ್ಫಾರ್ಮಲ್ ಚೆನ್ನಾಗಿ ಆಡ್ತಾ ಇರೋ ಆದಿತ್ಯ ಅವರು ಮತ್ತು ಉದಯ್ ಅವರ ವಿಕೆಟನ್ನು ತೆಗಿತಾರೆ. ಆದಿತ್ಯ ಅವರು ಮೂವತ್ತ್ನಾಲ್ಕು ರನ್ ಹೊಡೆದ್ರೆ ಉದಯ್ ಅವರು ಮೂವತ್ತೆಂಟು ಮೂವತ್ತಾರು ರನ್ ಹೊಡಿತಾರೆ. ಸೊ ಅದಾದ ಬಳಿಕ ರಾಜೀವ್ ಅವರು ಸ್ವಲ್ಪ ಕೌಂಟರ್ ಅಟ್ಯಾಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮೂವತ್ತೆಂಟು ರನ್ಸನ್ನು ಅವರು ಕೂಡ ಕಲೆ ಹಾಕ್ತಾರೆ. ಸೊ ಇದರೊಂದಿಗೆ ಸೊ ಕರ್ನಾಟಕ ಬುಲ್ಡೋಜರ್ಸ್ಗೆ ಅವರು ಕೂಡ ಪ್ರೆಷರ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ ಕೂಡ ತುಂಬಾ ಗ್ರೋ ಆಗ್ತಾಯಿತ್ತು. ಇದು ಕೂಡ ಫಿಫ್ಟಿ ರನ್ಸ್ ಪಾರ್ಟ್ನರ್ಶಿಪ್ ಬಂದಿತ್ತು ಅಂತ ಅನಿಸುತ್ತೆ. ಸೊ ಈ ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡಬೇಕಿತ್ತು. ಸುನೀಲ್ ಅವರು ರಾಜೀವ್ ಅವರ ವಿಕೆಟನ್ನು ತೆಗಿತಾರೆ. ಸೊ ಅದಾದ ಬಳಿಕ ಮನಮೋಹನ್ ಅವರು ಹಾಗೆಯೇ ಅಸ್ಗರ್ ಅವರು ಕೂಡ ಸ್ವಲ್ಪ ಕೌಂಟರ್ ಅಟ್ಯಾಕಿಂಗ್ ಇನ್ನಿಂಗ್ಸನ್ನು ಆಡ್ತಾರೆ, ಸುಧೀರ್ ಅವರು ಕೂಡ. ಸೊ ಇದರೊಂದಿಗೆ ಸ್ವಲ್ಪ ಪುಷ್ ಮಾಡ್ತಾರೆ ಭೋಜ್ಪುರಿ ದಬಂಗ್ಸ್ ರನ್ಸನ್ನು. ಸೊ ಇದರೊಂದಿಗೆ ಅವರು ಕೂಡ ಒನ್ ಸೆವೆಂಟಿ ಹತ್ತತ್ರ ಹೋಗಿಬಿಡ್ತಾರೆ ಏಯ್ಟೀನ್ತ್ ಅವರ್ ಅವರ್ನಲ್ಲೇ. ಸೊ ಎರಡು ಓವರ್ ಮೂವತ್ತು ರನ್ ಬೇಕಾಗಿರುತ್ತೆ. ಕರಣ್ ಆರ್ಯನ್ ಬಂದು ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೆಗಿತಾರೆ ಮನಮೋಹನ್ ಅವ್ರದ್ದು ಮತ್ತು ಸುಧೀರ್ ಅವ್ರದ್ದು. ಸೊ ಇದರೊಂದಿಗೆ ಆಲ್ಮೋಸ್ಟ್ ಗೇಮನ್ನು ನಮ್ಮ ಕಡೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಗೇಮ್ ಚೇಂಜಿಂಗ್ ಓವರ್ ಆಯಿತು ಅದು ಕರಣ್ ಆರ್ಯನ್ ಅವರಿಂದ ನೈನ್ಟೀನ್ತ್ ಓವರು. ಸೊ ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಹದಿನೆಂಟು ರನ್ಗಳ ಜಯವನ್ನು ಸಾಧಿಸ್ತಾರೆ. ಭೋಜ್ಪುರಿ ದಬಾಂಗ್ಸ್ ನೂರ ಎಂಬತ್ನಾಲ್ಕಕ್ಕೆ ಆಲ್ಔಟ್ ಆಗ್ತಾರೆ. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಮೂರಕ್ಕೆ ಮೂರು ವಿನ್ ಆಗುವ ಮುಖಾಂತರ ಸೆಮಿಫೈನಲ್ ಕೂಡ ಪ್ರವೇಶ ಮಾಡ್ತಾರೆ. ಬಾಲಿಂಗ್ನಲ್ಲಿ ಜೆ ಕೆ ಅವರು ಮೂರು ಓವರ್ ಇಪ್ಪತ್ತಾರು ರನ್ ನೀಡಿ ಒಂದು ವಿಕೆಟ್ ತೆಗಿತಾರೆ. ಸುನಿಲ್ ಅವರು ನಾಲ್ಕು ಓವರ್ ಮೂವತ್ತು ರನ್ ನೀಡಿ ಎರಡು ವಿಕೆಟ್. ಚಂದನ್ ಅವರು ನಾಲ್ಕು ಓವರ್ ಮೂವತ್ತೊಂದು ರನ್ ನೀಡ್ತಾರೆ ಯಾವುದೇ ವಿಕೆಟ್ ಇಲ್ಲದೇ. ಸಚಿನ್ ಅವರು ಒಂದು ಓವರ್ ಹನ್ನೆರಡು ರನ್ ನೀಡಿ ಜೀರೋ ವಿಕೆಟ್ಸ್. ಮಂ ಮಂಜುನಾಥ್ ಗೌಡ ಅವರು ನಾಲ್ಕು ಓವರ್ ನಲವತ್ತ್ಮೂರು ರನ್ ನೀಡಿ ಎರಡು ವಿಕೆಟ್ ತೆಗೆದಿದ್ದಾರೆ. ಕರಣ್ ಆರ್ಯನ್ ಅವರು ಎರಡು ಓವರ್ ಹದಿನಾಲ್ಕು ರನ್ ನೀಡಿ ಮೂರು ವಿಕೆಟ್. ಸೊ ಟಾಪ್ ಪರ್ಫಾರ್ಮರ್ ಅಂದರೆ ಇವರೇನೆ ಅನಿಸುತ್ತೆ ಬಾಲಿಂಗ್ನಲ್ಲಿ ಕರಣ್ ಆರ್ಯನ್ ಅವರು. ಇನ್ನು ಅರ್ಜುನ್ ಅವರು ಎರಡು ಓವರ್ ಇಪ್ಪತ್ತ್ಮೂರು ರನ್ ನೀಡಿ ಎರಡು ವಿಕೆಟ್ ತೆಗಿತಾರೆ. ಸೊ ಈ ಥರ ಕಾಂಟ್ರಿಬ್ಯೂಟ್ ಬಂದಿದೆ ಎಲ್ಲರಿಂದನೂ ಕೂಡ ಟೀಮ್ನಲ್ಲಿರೋದ್ರಿಂದ. ಸೊ ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಮೂರಕ್ಕೆ ಮೂರು ವಿನ್ ಆಗೋ ಮುಖಾಂತರ ಸೆಮಿಫೈನಲ್ ಹಂತವನ್ನು ಕೂಡ ತಲುಪಿದ್ದಾರೆ. ಹಾಗೆಯೇ ಸೆಮಿಫೈನಲ್ನಲ್ಲಿ ಯಾರು ಸಿಗ್ತಾರೆ ಅಂತ ನೋಡಬೇಕು ಇವಾಗ. ಸೊ ಇನ್ನೊಂದು ಮ್ಯಾಚ್ ಇದೆ ಇವಾಗ. ಸೊ ಅದರಿಂದ ಗೊತ್ತಾಗುತ್ತೆ ಯಾರು ಸಿಗ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಏನು ಅಂತ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಮೂರು ಮ್ಯಾಚ್ ಕೂಡ ಮೂ ಸಖತ್ತಾಗಿ ಆಗಿದೆ. ರಾಜೀವ್ ಕೂಡ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ ರಾಜೀವ್ ಅವರು. ಇನ್ನು ಡಾರ್ಲಿಂಗ್ ಕೃಷ್ಣ ಅವರು ಕೂಡ ಒಳ್ಳೆ ಫಾರ್ಮ್ನಲ್ಲಿದ್ದು ಬೌಲಿಂಗ್ ಇನ್ನೊಂದು ಸ್ವಲ್ಪ ಬೆಟರ್ ಆದರೆ ಉತ್ತಮವಾಗಿರುತ್ತೆ ಸೆಮಿಫೈನಲ್ ಹಂತದಲ್ಲಿ ಅಂತ ಅನಿಸ್ತು. ಸೊ ಕ್ಯಾಚಿಂಗ್ ಇವತ್ತು ಓಕೆ ಓಕೆ ಆಗಿತ್ತು. ಇನ್ನು ಹೋದ ಪಂದ್ಯದಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹೋದ ಪಂದ್ಯಕ್ಕೆ ಹೋಲಿಸಿದ್ರೆ ಇವತ್ತು ಚೆನ್ನಾಗಿತ್ತು ಕ್ಯಾಚಿಂಗ್ ಕೂಡ. ಬೌಲಿಂಗ್ ಇನ್ನು ಸ್ವಲ್ಪ ಬೆಟರ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೋಡೋಣ. ಸೊ ಇವತ್ತು ಕೂಡ ಆಲ್ಮೋಸ್ಟ್ ಕ್ಲೋಸೇ ಹೋಗಿಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಇನ್ನು ನೆಕ್ಸ್ಟ್ ಮ್ಯಾಚಲ್ಲಿ ಬೌಲಿಂಗ್ ಬೆಟರ್ ಆದರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ ಅನಿಸ್ತು. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ವಿಡಿಯೋ. ಮೂರಕ್ಕೆ ಮೂರು ವಿನ್ನಾಗಿ ಕರ್ನಾಟಕ ಬುಲ್ಡೋಜರ್ ಸೆಮಿಫೈನಲ್ ಪ್ರವೇಶಿಸಿದ್ದಾರೆ. ಸೆಮಿಫೈನಲ್ಲಿ ಯಾರು ಸಿಗ್ತಾರೆ ಅಂತ ಅಪ್ಡೇಟ್ ಮಾಡ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಾಗಿ thank you.